10K subscribe ಆಗಿದ್ದಕ್ಕೆ ಧನ್ಯವಾದಗಳು ಗೈಸ್. ಮಮ್ಮಿ, ಇವತ್ತು ಯಾವ್ದೋ ಮಂಕಿ ಸತ್ತೋಗಿತ್ತು, ಚಿಕ್ಕ ಮರಿದು.
ಹ್ಞೂ ಹಾಂ,
ಅದು ಕರೆಂಟ್ ವೈರ್ ಮುಟ್ಟಿ ಸತ್ತೋಗ್ಬಿಟ್ಟದೆ, ನಿಂಗೆ ಗೊತ್ತಿಲ್ವಾ?
ನಾನು ಬಂದ್ನಲ್ಲ ಆಮೇಲೆ, ಅವಾಗ ಫಸ್ಟ್ ನೀವು ಹೋಗ್ಬಿಟ್ಟಿದ್ರಿ ತಾನೇ? ಹ್ಞೂ, ಪಾಪಚೆ.
ಪಾಪ, ನಾನು ಅಲ್ಲಿ ಏನಾಯ್ತಂತ ಹೇಳಿದ್ರು.
ಹಾಂ,
ಮಂಕಿ ಸತ್ತೋಗಿದೆ, ಫುಲ್ ಬ್ಲಾಸ್ಟ್ ಆಗಿ ಮಂಕಿ ಸತ್ತೋಗಿದೆ ಅಂತ ಶಿವನ ಹೇಳ್ತು.
ಅಯ್ಯೋ, ಹೌದಾ?
ಪಪ್ಪ, ಆ
ಲಾಸ್ಟಲ್ಲಿ ಯಾರ್ಯಾರು
ಮಂಕಿ ಜೀವ ಐತೆ.
ಹ್ಞೂ,
ಅಂದ್ರೆ ಒಳಗಡೆ ಸತ್ತೋಗೈತೆ.
ಹೌದಾ?
ಅಕ್ಕುಮರನ ಹೇಳಿದ್ದು.
ಪಾಪಚೆ. ಆಮೇಲೆ ಪೂಜೆ ಮಾಡಿದ್ರ ನೀವು?
ಮಾಡಿದ್ವಿ.
ಮಮ್ಮಿ ಏನು ಮಾಡೈತೆ ಇವಾಗ ಊಟಕ್ಕೆ?
ಪುಳಿಯೋಗರೆ.
ತಿನ್ನು. ಇಲ್ಲಿ ತಿಂತಾರಾ?
ನೋಡಮ್ಮ, ನಾನು ಅಷ್ಟೇ ಇದ್ದಿದ್ದು, ಜಾಸ್ತಿ ಇದ್ದಿದ್ದು ಇಷ್ಟಿತ್ತು, ಈಗ ಇಷ್ಟು ಬಂದಿದೆ.
ಹ್ಞೂ, ಸುಳ್ಳು ಇದು, ನೀನೇ ಹಾಕೋ ಬಂದಿರೋದು ಇದು, ನನಗೆ ಗೊತ್ತು. ಹ್ಞೂ,
ಇದ್ರಲ್ಲಿ ಬಂದಿದ್ದು.
ಇಲ್ಲಿ ತಿನ್ಬಾರ್ದು, ಬಾ ಮಂಜು ಮಮ್ಮನ ಜೊತೆ ಬಾ, ಕುತ್ಕೊಂಡು ತಿನ್ ಬಾ. ಬಾ, ನಾನು ಲೈಟ್ ಆಫ್ ಮಾಡ್ತೀನಿ ಇವಾಗ.
ಇವತ್ತಿನ ದೇವ.
ಗಗ್ಗ ಭಯ ಇಲ್ಲ ಅಲ್ವಾ ನಿನಗೆ? ಹಾಂ, ಕೊಡು.
ಕ್ಯಾಚ್ ಕೊಟ್ಟಿದ್ರು ಶಿಮ್ರಾನ್ ಹೆಟ್ಮಯರ್ಗೆ, ಮಿಸ್ ಮಾಡ್ತಾ ಇರೋದು.
ಗಮ್ಮು ಅವನ ಕೈಯಲ್ಲಿ ಗಮ್ಮ ಐತೆ, ಅದಕ್ಕೆ ಕೊಡಿಲಿ. ಇಲ್ಲಮ್ಮ ಗಮ್ಮು. ಗಾಡಿಕಿ ಎಲ್ಲೋಗೋದೆ? ಗಾಡಿಕಿ ತಗೊಂಡು.
ಎಕ್ಸೆಪ್ಷನಲ್ ಬ್ಯಾಟಿಂಗ್ ಸ್ಕಿಲ್ ನ ತೋರಿಸ್ತಾ ಇದ್ದಾರೆ. ಅದ್ಭುತವಾದಂತಹ ಬ್ಯಾಟಿಂಗ್ ಪ್ರದರ್ಶನ ಇದು ಮಾತ್ರ.
ಹ್ಞೂ, ಬೂ ಬೂ.
ಬೂಮ್ ಬೂಮ್ ಹೋಗೋದು.
Hi guys, welcome back to my channel. ಇವಳು ನನ್ನ ಫ್ರೆಂಡ್ ಭವ್ಯ. ಭವ್ಯ ಕೂಡ ಹಾಯ್ ಮಾಡ್ತಾ ಇದ್ದಾಳೆ. ಸೊ ಹಾಗೆ ನಾವು ಹಾಸ್ಪಿಟಲ್ಗೆ ಹೋಗಬೇಕಿತ್ತು, ಹೋಗ್ತಾ ಇದ್ವಿ. ಹಾಗೆ ಪಬ್ಲಿಕ್ ಪ್ಲೇಸಲ್ಲಿ ವೀಡಿಯೋ ಮಾಡೋದ್ರಿಂದ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಅಲ್ಲಿ ತುಂಬಾ ಡಿಸ್ಟರ್ಬೆನ್ಸ್ ಇತ್ತು. ಅವಳು ಏನೋ ಹೇಳ್ತಾ ಇದ್ಲು. ಅವಳಿಗೆ ಡ್ಯೂಟಿ ರಜೆ ಇರೋದ್ರಿಂದ May 1 ಆಗಿತ್ತು, ಅವತ್ತು ರಜೆ ಇತ್ತು ಅಂದ್ಬಿಟ್ಟು ನನ್ನ ಜೊತೆ ಬರ್ತಾ ಇದ್ಲು. ಅವಳಿಗೆ ರಜೆ ಇರಲಿ ಏನೇ ಆಗಲಿ, ಅಟ್ಲೀಸ್ಟ್ ನಾವು ತುಂಬ ಸರಿ ಫ್ರೀ ಇದ್ದಾಗೆಲ್ಲ ಮೀಟ್ ಮಾಡ್ತಾನೆ ಇರ್ತೀವಿ. ಸೊ ಒಂದೇ ಅಕ್ಕಪಕ್ಕನೇ ಇರೋದು. ಅವಳು ಏನೋ ಹೇಳ್ತಾ ಇದ್ದಾಳೆ ಅಲ್ಲಿ, ನಂಗೆ ತುಂಬ ನಗು ಬರ್ತಾಯಿತ್ತು. ನಾವು ಅಂದರೆ ಜೊತೇಲಿದ್ದಾಗ ಯಾವಾಗೂ ಜಾಸ್ತಿ ಕಾಮಿಡಿ ಮಾಡಿಕೊಂಡೆ ನಗೋದು ಜಾಸ್ತಿ. ನೋಡಿ, ಪಬ್ಲಿಕ್ ಪ್ಲೇಸಲ್ಲೂ ಕೂಡ ನಾವು ಯಾವ ರೀತಿ ವೀಡಿಯೋ ಮಾಡ್ಕೊಂಡು ನಗ್ತಾ ಇದ್ದೀವಿ ಅಂದರೆ ಏನೇನೋ ಹೇಳ್ಕೊಂಡು ಮಾತಾಡ್ತಾ ಇದ್ವಿ. ಅವಳಿಗೆ ಪಬ್ಲಿಕ್ ಪ್ಲೇಸಲ್ಲಿ ವಿಡಿಯೋ ಮಾಡ್ತಾ ಇದ್ದೆ ಅಲ್ವಾ, ಏನೋ ಹೇಳ್ತಾ ಇದ್ಲು, ನಗಾಡ್ತಾ ಇದ್ದೆ ನಾನು. ಸುಮ್ಮನಿರೇ ಸಾಕು, ಆಫ್ ಮಾಡೆ ಆಫ್ ಮಾಡೆ ಅಂತ ಇದ್ಲು. ಹೊಸ ಊರು, ಹೊಸ ಅನುಭವ, ಫಸ್ಟ್ ಟೈಮ್ ನನಗೆ ಒಂದೊಳ್ಳೆ ಫ್ರೆಂಡ್ ಸಿಕ್ಕಿದ್ದು ಭವ್ಯ ಅಂತಲೇ ಹೇಳ್ಬೋದು. ಅದು ಯಾವ ರೀತಿ ಫ್ರೆಂಡ್ಶಿಪ್ ಆಯಿತು ನಮ್ಮದು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಯಾವ ರೀತಿ ಅವಳು ನನಗೆ ಪರಿಚಯ ಆದ್ಲು ಅನ್ನೋದು ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅವಳು ನನಗೆ ಸಿಕ್ಕಿದಾಗ ಅವಳು ನಾವು ಹೇಳ್ತೀವಿ. ಸೊ ಹಾಗೆ ವಿಡಿಯೋ ಮಾಡ್ತಾಯಿದ್ವಿ ಅಲ್ವಾ, ಅಲ್ಲೆಲ್ಲ ನಮ್ಮನ್ನೇ ನೋಡ್ತವ್ರೆ, ಸುಮ್ಮನೆ ಇರೇ, ವಿಡಿಯೋ ಆಫ್ ಮಾಡೆ, ವಿಡಿಯೋ ಆಫ್ ಮಾಡೆ ಅಂತಲೇ ಹೇಳ್ತಾ ಇದ್ಲು. ಆಯಿತು, ಏನಾದರೂ ಆಗಲಿ, ನೀನು ಹೆಂಗೆ ಮಾತಾಡಿರ್ತೀಯ ಹಂಗೆ ಆಗ್ತೀನಿ ಅಂತ ಇದ್ದೆ. ಬೇಡ, ವಾಯ್ಸ್ ಓವರ್ ಕೊಡು ಅಂದರೆ ಏನೇನೋ ತುಂಬ ಡಿಸ್ಟರ್ಬೆನ್ಸ್ ಇತ್ತು, ಅದಕ್ಕೆ ವಾಯ್ಸ್ ಓವರ್ ಕೊಟ್ಟಿರೋದು. ಅವಳು ಹೇಳ್ತಾ ಇದ್ದಾಳೆ ಯಾವ ರೀತಿ ಫ್ರೆಂಡ್ ಆದ್ವಿ, ಹೆಂಗೆ ಏನು ಹೇಳಿ, ವಿಡಿಯೋ ಮಾಡಬೇಕಾ ಮಾಡಬಾರ್ದಾ ಅಂತ. ಸೊ ಅವಳು ಕೆಲ್ಸಕ್ಕೆ ಹೋಗ್ತಾ ಇರೋದ್ರಿಂದ ಇನ್ನೊಂದು ಸ್ವಲ್ಪ ದಿನ ಫ್ರೀ ಆಗ್ತೀನಿ, ಆಮೇಲೆ ಮಾಡೋಣ ಬಿಡು ಅಂತ ಹೇಳ್ತಾ ಇದ್ಲು. ನಾವಿಬ್ಬರ ಜೊತೇಲಿದ್ದಾಗ ಯಾವ ರೀತಿ ಅಂದರೆ ತುಂಬ ಜಾಸ್ತಿ ಮಾತಾಡೋದು ಮತ್ತು ನಗೋದು ಜಾಸ್ತಿ. ತುಂಬ ಸುಮ್ಮನೆ ಸಣ್ಣ ಪುಟ್ಟ ವಿಷಯಕ್ಕೂ ಕಾಮಿಡಿ ಮಾಡಿಕೊಂಡು ನಗ್ತಾನೆ ಇರ್ತೀವಿ.
ಬೇಡ ಅಂತ ಬಿಟ್ಟಿದ್ದೀವಿ ಕೆಲಸ. ಇನ್ನೂ ಬಿಡು ಅಂದರೆ ಬಿಡ್ತಾ ಇಲ್ಲ. ಇನ್ನು 2 ತಿಂಗಳು 3 ತಿಂಗಳು ಅಂತ ಯಾಮಾರಿಸ್ತವಳೆ. ನೋಡೋಣ, ಇವಳು ಕೆಲಸ ಬಿಟ್ಮೇಲೆ ನಾವಿಬ್ರು ಒಟ್ಟಿಗೆ ವ್ಲಾಗ್ ಮಾಡ್ತೀವಿ. ಕೇಳಿಸ್ತೈತೆ ಇಲ್ಲ ಗೊತ್ತಿಲ್ಲ, ವಾಯ್ಸ್ ಓವರ್ ಕೊಡ್ತೀನಿ ಬಿಡು ಅಲ್ವಾ?
ಹುಡುಗ ಭಿಕ್ಷೆ ಬೇಡ ಹುಡುಗ, ಆ ಹುಡುಗ ಯಾರೋ ಬೇರೆಯವ್ರ ಮನೆಗೆ ಬಂದಿದ್ದಂತೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಹೆಂಡತಿ ಅವ್ರಿಗುನ್ ಕಳ್ಸು ಕಳ್ಸು ಅಂತ ಹೇಳ್ತಂತೆ.
ಹ್ಞೂ
ಆಮೇಲೆ ಆಫ್ ಮಾಡ್ತಂತೆ ಅವ್ರಿಗೆ, ಅವ್ರ ಹೆಂಡತಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಟಿವಿ ಆಫ್ ಮಾಡ್ತಂತೆ.
ಹ್ಞೂ.
ಆ ಹುಡುಗ ಬಾಯ್ ಅಂಕಲ್ ಅಂತ ಹತ್ಕೊಂಡೋಯ್ತು ಪಾಪ.
ಹೌದಾ? ಟಿವಿ ನೋಡಕ್ ಬಂದಿತ್ತಾ?
ಆ ಹುಡುಗ ರೋಡಲ್ಲೇ ಮನ್ಕೊಳ್ಳೋದಂತೆ.
ಹ್ಞೂ.
ಹ್ಮ್
ಪಾಪಚ್ಚೆ ನೋಡು, ಕೆಲವು ಮಕ್ಕಳಿಗೆ ಟಿವಿ ನೋಡೋಕೆ ಟಿವಿ ಇರಲ್ಲ, ಸರಿಯಾಗಿ ಊಟ ಸಿಗಲ್ಲ.
ಹ್ಮ್ ಹ್ಮ್ ಹಾ, ಭಿಕ್ಷೆ ಬೇಡ ಮಕ್ಳಿಗೆ ಕೊಡಿ, ನಾನು ಊಟ ತಿನ್ಬೇಕು ಒಂದ್ ವರ್ಷದಿಂದ ಇಲ್ಲ ಅಂತ ತಾನೇ.
ಹ್ಞೂ ಹ್ಞೂ. ಆ. ಹ್ಞೂ
ಹುಡುಗ ಇದ್ದ.
ಹ್ಞೂ
ನನ್ನ ಹತ್ರ ಒಂದು ಕಾಸಿತ್ತು, ಅಂಗಡಿಗೆ ಹೋಗೋಣ ಅಂತ ನಾನು ಕಾಸು ಇಸ್ಕೊಂಡು ಹೋಗ್ತಿದ್ದೆ.
ಹ್ಞೂ
ಆ ಹುಡುಗ ಭಿಕ್ಷೆ ಬೇಡ ಹುಡುಗ, ಕಾಸು ಕೊಡು ಕಾಸು ಕೊಡು ಪಾಪು ಅಂತ.
ಹ್ಞೂ ಹ್ಞೂ
ಆ ಹುಡುಗನು ಚಿಕ್ಕವನೇ, ಅಂದ್ರೆ ಕಾಸು ಕೊಡು ಕಾಸು ಕೊಡು ಅಂತ ಭಿಕ್ಷೆ ಬೇಡ್ತಿತ್ತಂತೆ.
ಹ್ಞೂ ಹ್ಞೂ
ಅವಾಗ ನನ್ ಕರ್ಕ ಬಂದು ಕೈ ಹಿಡ್ದು ಆಮೇಲೆ
ಹ್ಞೂ ಹ್ಞೂ ಹ್ಞೂ
ನಾನು ಏನ್ ಮಾಡಿದೆ ಗೊತ್ತಾ?
ಹ್ಞೂ. ಏನು ಮಾಡಿದೆ?
ಆಮೇಲೆ ನಮ್ಮ ಅಜ್ಜಿ ಮನೆಗೆ ಬಿಟ್ಟೆ. ಕೊಡ್ಕ ಅವಾಗ ನಾನು ಚಿಕ್ಕಳಿದ್ನಲ್ಲ ಹಳೇ ಮನೇಲಿ, ಅವಾಗ ನಾನು ಹೆಂಗ್ ಮಾತಾಡ್ತಿದ್ದೆ?
ಹ್ಞೂ ಹ್ಞೂ
Bone fell into the water. Now we had no bone. The dog. A fox who was very hungry, he saw a bunch of grapes on a way. He tried to get the grapes. He jumped and jumped, but he could not reach the grapes. So he went away saying that grapes are so sour. Moral of the story is be happy what you have. 10K subscribe ಆಗಿದ್ದಕ್ಕೆ ಧನ್ಯವಾದಗಳು ಗೈಸ್.
ಏಕೆ? ಯಾಕೆ ಹೋಗಲ್ಲ?
ನನ್ನ ಸ್ಕೂಲ್ ಹೆಸರೇನು ಮಮ್ಮಿ?
ಹೇಳು ನೀನೆ.
ಏನಪ್ಪ, ಬ್ಲೂಮಿಂಗ್.
ಫುಲ್ ಹೇಳ್ಬೇಕು.
Blooming flower school.
ಯಾವ ಕ್ಲಾಸು?
ಈಗ UKG.
LKGನಲ್ಲಿ ಏನೇನು ಕಲಿತೆ ನೀನು?
LKGನಲ್ಲಿ A B C D E F G I E ಕಲ್ತಿದ್ದೀನಿ.
ಆ I. ಆಮೇಲೆ?
1 2 3.
ಆಮೇಲೆ?
ಮಂಕಿ ನಮ್ಮ ಆಂಜನೇಯ ಸ್ವಾಮಿ, ಅದಕ್ಕೆ ನಾವು ಬ್ರೆಡ್ಡು ರಸ್ಕು ಎಲ್ಲ ಕೊಡ್ತೀವಿ ಅದನ್ನ.